ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣರವರಿಗೆ ಮುಂಬರುವ ಸಚಿವ ಸಂಪುಟದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಗಲಿ ಎಂದು ಕೆಪಿಸಿಸಿ ರಾಜ್ಯ ಸಂಚಾಲಕರಾದ ಹಿರೇಹಳ್ಳಿ ಮಲ್ಲೇಶ್ ಮಾರಮ್ಮಾದೇವಿಯಲ್ಲಿ ಪ್ರಾರ್ಥಿಸಿದ್ರು ಜಿಲ್ಲೆಯ ತಳಕು ಹೋಬಳಿಯ ಗೌರಸಮುದ್ರ ಗ್ರಾಮದಲ್ಲಿ ಮಂಗಳವಾರ ಮಾರಮ್ಮದೇವಿ ಜಾತ್ರೆ ಸಡಗರ ಭಕ್ತಾದಿಗಳು ಸಂಭ್ರಮದಿಂದ ಆಚರಿಸುತ್ತಾರೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಬರುವಂತಹ ಭಕ್ತಾದಿಗಳಿಗೆ ತೊಂದರೆ ಆಗಬಾರದು ಎಂಬ ದೃಷ್ಟಿಯಿಂದ ಡಂಬಾರ್ ರಸ್ತೆ ಮತ್ತು ಕುಡಿಯುವ ನೀರು ವ್ಯವಸ್ಥೆ ಕಲ್ಪಿಸಿದ್ದಾರೆ ಪ್ರತಿ ವರ್ಷಕ್ಕೊಮ್ಮೆ ಗೌರ ಸಮುದ್ರ ಗ್ರಾಮದಲ್ಲಿ ಮಾರಮ್ಮ ಜಾತ್ರೆ ಸಡಗರ ಸಂಭ್ರಮದಿಂದ ಆಚರಿಸುತ್ತಾ ಬಂದಿದ್ದಾರೆ ಅಲ್ಲದೆ ಕರ್ನಾಟಕ ಮಾತ್ರ ಅಲ್ಲದೆ ಆಂಧ್ರ ಪ್ರದೇಶದಿಂದ ಭಕ್ತರು ಆಗಮಿಸುತ್ತಾರೆ ಎಂದು ತಿಳಿಸಿದರು ಕೊನೆಯ ಅಮಾವಾಸ್ಯೆ ನಂತರ ಬರುವ ಮಾರಮ್ಮಾದೇವಿ ಜಾತ್ರೆಗೆ ಈ ವರ್ಷ ಅಪಾರ ಭಕ್ತರು ಆಗಮಿಸಿದ್ರು ಬೆಳಗಿನ ಜಾವದಿಂದಲೇ ಭಕ್ತರು ದೇವರ ದರ್ಶನ ಪಡೆದು ಹೊರಟರು ಈ ಬಾರಿ ಮಳೆ ಬೆಳೆ ಸಮೃದ್ಧಿಯಾಗಿದ್ದು ಜನರ ಬದುಕು ಬೆಳಕಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದ್ರು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬಿಟ್ಟರೆ ಈ ಏರಿಯಾದಲ್ಲಿ ಗೌ ಸಮುದ್ರ ಜೊತೆ ಅತ್ಯುನ್ನತ ಈ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ಭಾಗದ ಸುತ್ತಮುತ್ತ ಎಲ್ಲ ಜಿಲ್ಲೆಗಳ ಜನಗಳು ಸಹ ಇಲ್ಲಿ ದೇ ದೇವಿ ಹರಕೆ ಮಾಡಿ ಬರ್ತಾ ಇದ್ದಾರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮಾರಮ್ಮ ಆಮೇಲೆ ಈ ಜಾತ್ರೆಯ ವಿಶೇಷ ಏನಂದರೆ ಈ ಮಾರಮ್ಮನ ದೇವಸ್ಥಾನದ ಅತ್ಯಂತ ವಿಶೇಷ ಈ ತಿಂಗಳಲ್ಲಿ ಅದರಲ್ಲಿ ಗೌಸಮುದ್ರ ಮಾರಮ್ಮ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಅತ್ಯಂತ ವಿಶೇಷ ಜೊತೆಗೆ ನಾ ಆಂಧ್ರ ಪ್ರದೇಶನೂ ಸಹ ನಮ್ಮ ಗೋಸಂದ್ರಕ್ಕೆ ಜನಗಳು ಬರ್ತಿ ಬರ್ತಿರ್ತಾರೆ ದೇವಿಯ ಪ್ರಸ ಆಶೀರ್ವಾದ ಪಡ್ಕೊತಾರೆ ಜೊತೆಗೆ ನಮ್ಮ ಈ ಕ್ಷೇತ್ರದ ಶಾಸಕರಾದ ನನ್ ವೈ ಗೋಪಾಲಕೃಷ್ಣ ಸಾಹೇಬರು ಮುತ್ತೂರಿ ಜೊತೆ ಎಲ್ಲ ರಸ್ತೆಗಳನ್ನು ಜಾತ್ರೆಗೆ ಬರೋರಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಕುಡಿಯ ನೀರಿನ ವ್ಯವಸ್ಥೆ ಪ್ರತಿಯೊಂದರೂ ಸಹ ಇದನ್ನು ಮಾಡಿದ್ದಾರೆ ಜಾತ್ರೆಯಲ್ಲಿ ಆಮೇಲೆ ಜನಗಳ ಊಟ ಮಾಡಲಿಕ್ಕೆ ಪ್ರತಿಯೊಂದು ಓ ಓಡಾಡಲಿಕ್ಕೆ ರಸ್ತೆಗಳನ್ನೆಲ್ಲ ನಂಬರೀಕರಣ ಮತ್ತೆಲ್ಲ ಎಲ್ಲ ಮಾಡಿ ಜನರಿಗೆ ಒಳ್ಳೆ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಶಾಸಕರು ನಮ್ಮ ಸ್ವಲ್ಪ ಸಾಹೇಬರು ಈಗ ಆಮೇಲೆ ಇಲ್ಲಿರ್ತಕ್ಕಂಥ ಜನಗಳು ಸಹ ಅತ್ಯುತ್ತಮವಾಗಿ ಇದ್ದಾರೆ ಮತ್ತು ನೀ ಯಾವುದೇ ರೈತ ಘಟನೆ ಘಟ ಘಟನೆ ನಡೆದಂತೆ ಜಾತ್ರೆಯಲ್ಲಿ ಸುಗಮವಾಗಿ ನಡ್ಕೊಂಡು ದೇವಿ ಆಲ್ರೆಡಿ ತುಂಬಲಿಗೆ ಹೋಗಿದೆ ದೇವಿ ಈಗ ಮ ಮುಶ್ನ ಸಾಯಂಕಾಲ ಬರ್ತದೆ ಆಮೇಲೆ ಜನರು ಸಾಯಂಕಾಲ ಆಗುವಾಗ ಅವರವರು ಊರಿಗೆ ಕಲರ್ತಾ ಅಂತ ಹೇಳೋಕೆ ಬರೀ ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನದಾಗಿ ಮಳೆ ಆಗಿರೋದ್ರಿಂದ ಶೇಂಗಾ ಬೆಳೆಗಳು ಭಾಳ ಉನ್ನತವಾಗಿ ಇದ್ದಾವೆ ಭಾಳ ಚೆನ್ನಾಗಿದೆ ಶೇಂಗಾ ಬೆಳೆ ಆಮೇಲೆ ನಮ್ಮ ರಾಜ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಜ ನಮ್ಮ ಏರಿಯಾದಲ್ಲಿರ್ತಕ್ಕಂಥ ಕ್ಷೇತ್ರದ ಜನಗಳು ಅತ್ಯಂತ ವಿಜೃಂಭಣೆಯನ್ನು ಮಾರಮ್ಮನ ಜಾತ್ರೆಯನ್ನು ಆಚರಣೆ ಮಾಡ್ತಾರೆ ಅಂತ ಹೇಳಕ್ಕೆ